ಕನ್ನಡ ಸ್ವಾಗತ ಮಾಜಿ ಸಚಿವರು ಮಾಜಿ ಶಾಸಕರು ನನ್ನ ಸಹೋದರ ನಾಗೇಶ್ ಸರ್ ಅವರು ಬಂದಿದ್ದಾರೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನನ್ಗೆ ಹೇಳಿಲ್ಲ ಆಕ್ಚುಲಿ ನಾನು ಕೂಡ ವೈಟ್ ವೈಟ್ ಮಾಡಿ ಬರ್ತಾ ಇದ್ದೆ ತುಂಬಾ ಇವತ್ತು ಖುಷಿ ಆಗ್ತಾ ಇದೆ ಎಲ್ಲ ಕಾರ್ಯಕ್ರಮ ಹೇಳ್ತೀನಿ ನಾವೆಲ್ಲ ಕರೆಕ್ಟಾಗಿ ಇರ್ತೀವಿ ಈ ಈ ಕೆಲವು ಲೀಡರ್ಸೇ ನಮ್ಮನ್ನ ತಪ್ಪ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಸಾರ್ ಕೊತ್ತೂರು ಅಂತ ಹೇಳ್ತೀನಿ ಅಭಿವೃದ್ಧಿ ವಿಚಾರದಲ್ಲಿ ಮನಸ್ವಿ ಕೊತ್ತೂರು ಮಂಜೂರು ಇರ್ಬೋದು ನಾಗೇಶ್ವರ್ ಇರ್ಬೋದು ನಾನು ಇರ್ಬೋದು ನಮ್ಮೆಲ್ಲರ ದೇಹ ಒಂದೇ ಮುಳಬಾಗಲ ತಾಲೂಕು ಅಭಿವೃದ್ಧಿ ಆಗ್ಬೇಕಂತ ದೃಷ್ಟಿ ಬಿಟ್ರೆ ನಾವ್ ಇಲ್ಲಿಂದ ತಗೊಂಡೋಗಿ ಏನೋ ಮಾಡಿ ಕಟ್ಕೊಬೇಕು ಇಲ್ಲ ಬಿಸ್ನೆಸ್ ಮಾಡ್ಕೊಬೇಕಂತ ಉದ್ದೇಶ ನಮ್ಗೆ ಯಾರಿಗೂ ಇಲ್ಲ ನನ್ನ ಪ್ರಕಾರವಾಗಿ ನನ್ನ ಮೂರು ಜನದಲ್ಲಿ ನೋಡಿರ್ತಕ್ಕಂಥ ಪ್ರಕಾರವಾಗಿ ಭಗವಂತ ಎಲ್ರಿಗೂ ಆಗಿರ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ ಯಾಕಂತಂದ್ರೆ ಈ ಜನನ ನಮ್ ದಿಕ್ಕಲು ತಪ್ಪಿಸೋದು ಹೆಂಗಿರ್ತದೆ ಹತ್ತು ಗಂಟೆ ನನ್ನ ಚಾಪೆ ಎರಡು ಗಂಟೆ ನಾಗೇಶ್ವರ ಚಾಪೆ ಐದು ಗಂಟೆ ಅದೇ ಚಾಪೆ ಕೊತ್ತದು ಸೊ ಇದನ್ನ ನಾವು ಮಾಡಕ್ ಹೋಗ್ಬಾರ್ದು ಮೂರು ದೃಷ್ಟಿನೂ ಒಂದೇ ಕಡೆ ನೋಡ್ಬೇಕಾಗುತ್ತೆ ಇವತ್ತಿನ ಕಾರ್ಯಕ್ರಮ ತುಂಬಾ ಖಾಸಗಿ ಕಾರ್ಯಕ್ರಮ ಆಗಿರ್ತದೆ ಮೊನ್ನೆ ಗೌರವಾಣಿತ ಚಿನ್ನನ್ ಗೌಡ್ರವರ ಹನ್ನೆರಡನೇ ಪುಣ್ಯತಿಥಿಗೆ ಬರಲೇಬೇಕು ಅಂತ ನಮ್ಮ ಸುಭಾಷ್ ಗೌಡ್ರು ಬರ್ಮಾಡ್ಕೊಂಡಾಗ ಖಂಡಿತ ಬರ್ತೀನಿ ಅಂತ ಒಪ್ಕೊಂಡೆ ನಾನು ಈ ಕಾರ್ಯಕ್ರಮ ಬರಬೇಕಾದ್ರೆ ಯಾರ ದುಂಡಕನ ಅಪ್ಪನೆ ತಗೊಂಡು ಬರಬೇಕಾಗುವ ಅವಶ್ಯಕತೆ ನಮ್ಗಿಲ್ಲ ಇಲ್ಲ ಇದು ಖಾಸಗಿ ಕಾರ್ಯಕ್ರಮ ಇದು ಒಬ್ಬ ತಂದೆಗೆ ಒಬ್ಬ ಮಗನಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಸೊ ಇದರಿಂದ ಇದಕ್ಕೆ ಬಣ್ಣ ಬೆರೆಸೋದು ಬಣ್ಣದ ಮಾತಲ್ಲಿ ಹೇಳೋದು ನಾಕಿ ನಾಗೇಶ್ ಕೈಯಲ್ಲದು ಎಷ್ಟು ಪಿಲ್ಪಿಸ್ತಾರೆ ಅಂತ ಕೇಳೋದು ನಾಕಿ ಸಮೃದ್ಧಿ ಕೈಯಲ್ಲಿ ಕೈಯಲ್ಲ ಪಿಲ್ಪಿಸ್ ಅಂತ ಹೇಳ್ತಕ್ಕಂಥ ಇದು ಅಧರ್ಮ ಧರ್ಮ ಅಲ್ಲ ಅಧರ್ಮ ಅದು ಸೊ ಅದಕ್ಕಷ್ಟೇ ಭಗವಂತ ಯಾವತ್ತಿದ್ರು ಧರ್ಮ ಕಥೆ ಹೊಡ್ಬೇಕಂತ ಧರ್ಮ ಕಥೆ ಕಡೆನೆ ಹೋಗ್ಬೇಕಂತ ಹೇಳ್ಕೊಂಡಿರ್ತಕ್ಕಂಥ ಕತೆಗಿರ್ತಕ್ಕಂಥ ಇದು ಆದ್ರೆ ಈ ಮೇಲಾಗಾಣಿ ಊರ್ ತಮ್ಮ ಬಗ್ಗೆ ಗೊತ್ತಿದೆ ಬಟ್ ಮೇಲಾಗಾಣಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು ಇದೊಂತರ ನಮ್ಮ ಸುಭಾಷ್ ಗೌಡ್ರು ಹೇಳಿದಂಗೆ ಎಲ್ರಿಗೂ ಊಟ ಅಂತ ಅಹ್ ಮೇಲಾಗಾಣಿ ಎಂ ಪಿ ಆದ್ರೂ ಇಲ್ಲಿ ಬರ್ಲೇಬೇಕು ಎಂ ಎಲ್ ಮಿನಿಸ್ಟರ್ ಆದ್ರೂ ಊರು ಬರ್ಲೇಬೇಕು ಅಂತ ಇರತಕ್ಕಂತ ಊರು ಮೇಲಾಗಾಣಿ ಅದಲ್ವಾ ಸೊ ಅದರಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಮೇಲಾಗಾಣಿ ಬರೀಲಿ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ನಮ್ಮನ್ನೆಲ್ಲ ಬರಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಇಷ್ಟು ಚೊಕ್ಕದಾಗಿ ಚಿಕ್ಕವಾಗಿ ಈ ಕಾರ್ಯಕ್ರಮಕ್ಕೆ ಇದ್ ಮಾಡಿದ್ದಾರೆ ಈಗ ತಾನೇ ನಮ್ಮ ಕೆ ಎಚ್ ಭಂಟರ್ ಬಂದಿದ್ದಾರೆ ಕೆ ಎಚ್ ನಮ್ಮ ಶಿಷ್ಯ ಅವರು ಬಂದಿದ್ದಾರೆ ಕಾರ್ಯಕ್ರಮ ಆಹ್ವಾನ ಮಾಡ್ತೀನಿ ಒಬ್ಬ ಶಾಸಕನಾಗಿ ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನಾಗಿ ಮಾಡ್ತಕ್ಕಂತ ಕೆಲ್ಸಗಳು ಮತ್ತು ಕಾರ್ಯಗಳು ಸಾಕಷ್ಟು ಇದಾವೆ ಅದನ್ನ ಮಾಡಕ್ಕೆ ನಾವೆಲ್ಲ ಸೇರಿ ಒತ್ಕೊಡ್ಬೇಕಾಗ್ತದೆ ಸೊ ಈಗಾಗಲೇ ನಮ್ಮ ಸುಭಾಷ್ ಗೌಡ್ರ್ ಹೇಳಿದಂಗೆ ಏನೇನು ಮೂಲಭೂತ ಸೌಕರ್ಯಗಳೀಸ್ ಕೊಟ್ಟಿದ್ದಾರೆ ಒಂದ್ ನಾಲ್ಕೈದು ವರ್ಕ್ ಹಾಕಿಕೊಟ್ಟಿದೀನಿ ಈ ವರ್ಷದಲ್ಲಿ ಇನ್ನೂ ಕ್ರಮೇಣವಾಗಿ ಇನ್ನೂ ನಾಲ್ಕು ವರ್ಷ ಇದೆ ಅದನ್ನ ಸಂಪೂರ್ಣವಾಗಿ ನಾನು ಇದನ್ನ ಇದು ಮಾಡ್ತೀನಿ ಈಗ ಟೌನು ಸ್ವಲ್ಪ ಎಚ್ಚೆತ್ತು ಕೈಗೆತ್ಕೊಂಡಿದ್ವಿ ಎಲ್ಲಾ ಬೀದಿ ಪದಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾ ಇದ್ರು ಅವ್ರಿಗೆ ಒಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದ್ ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿ ಸಿ ಕರಿತಾ ಇದ್ದೀನಿ ಒಂದ್ ಜಾಗದಲ್ಲಿ ಎಲ್ಲಾ ಸಿಗುತ್ತಾ ಎಲ್ಲಾಡಿಕೆಯಿಂದ ಬಾಳಿನಿಂದ ಎಲ್ಲ ಒಂದೇ ಕಡೆ ಸಿಗುತ್ತಲ್ಲ ಒಂದ್ ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದು ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿ ಸಿ ಕರಿತಾ ಇದ್ದೀನಿ ಜಾಗ ಫೈನಲ್ ಮಾಡಕ್ಕೆ ಅದನ್ನ ಖಂಡಿತವಾಗ್ಲು ಮಾಡ್ಕೊಡ್ತೀನಿ ಅವ್ರು ಹೊಟ್ಟೆ ಹೊಡಿತಕ್ಕಂತ ಕಾರ್ಯಕ್ರಮ ಒಬ್ಬ ಬರುವನ್ನ ನಾನು ಮಾಡಕ್ಕೆ ಅದು ರೆಡಿ ಇಲ್ಲ ಸೊ ಖಂಡಿತವಾಗ್ಲೂ ಮುಳುಬಗ್ಲ ಸರ್ವತೋಮುಖ ನಾವು ಕಾರ್ಯಕ್ರಮಗಳನ್ನ ಮುನ್ನೋಡಿಸೋಣ ಮತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು ಸಿ ಸಿ ಕ್ಯಾಮರಾ ಇರ್ಬೋದು ಕ್ರೈಮ್ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಏನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತೇವೆ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಅದು ಮೂರು ಹಾಸ್ಪಿಟಲ್ ನ ಉದ್ಘಾಟನೆ ಮಾಡ್ಲಿಕ್ಕೆ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ ಈಗಾಗಲೇ ಎರಗೆ ಹಾಸ್ಪಿಟ್ಲು ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲು ತಾಯ್ದೂರಿಗೆ ಸುಮಾರು ಮೂರು ಬೆಡ್ ಹಾಸ್ಪಿಟಲ್ ನ ಅಪ್ರೂವಲ್ ತಂದಿದೀವಿ ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ ನಮ್ಮ ಸಿದ್ದಮ್ವರ್ಗು ಎಲ್ಲ ನಾವು ಕಲ್ಸ್ಕೊಟ್ಟಿದ್ವಿ ಅದು ಓಕೆ ಅಂತ ಹೇಳಿದಾರೆ ನಂಗ್ಲಿ ಕೂಡ ಒಂದು ಸಿ ಎಂ ಎಚ್ ಹಾಸ್ಪಿಟ್ಲು ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದಾರೆ ಅದಾದ್ಮೇಲೆ ತಾಲೂಕು ಮಟ್ಟದ ಒಂದು ಆಸ್ಪೆಟ್ಲು ಸುಮಾರು ಇಪ್ಪತ್ನಾಲ್ಕು ಕೋಟಿ ಅಷ್ಟು ಅನುದಾನವನ್ನ ತಗೊಂಡ್ಬಂದಿದ್ವಿ ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ವ್ಯವಸ್ಥೆ ಆಗ್ತದೆ ಸೊ ನಾನು ಹೇಳ್ತಿದೀನಿ ಏನು ಈ ಒಂದು ಮುಳಭಾಗ ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಕೊಡ್ತೀವಿ ಬರುವ ಎರಡೇ ಕೇಳೋದು ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟ್ಲ್ ಕೇಳ್ತಾರೆ ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವಾಗ್ಲೂ ಜನ ನೆಲ್ಸ್ಕೊಂತ ಕೆಲಸಗಳನ್ನ ಮಾಡ್ತಾರೆ ಈಗಾಗಲೇ ನಮ್ಮ ನಾಗೇಶ್ವರ್ ಕೂಡ ನಮ್ಮ ಸಹೋದರ ನಾಗೇಶ್ವರ್ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶ ಕೂಡ ಇದಾವೆ ಈಗಾಗಲೇ ಸಚಿವರಾಗಿದ್ರು ಆ ಎರಡು ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ರು ಹುಟ್ಟಿದ್ರೆ ಅವ್ರ ತರ ಹುಟ್ಬೇಕು ಬೇರೆ ಹೊತ್ತು ಊಟಕ್ಕೆ ಹೋಗ್ಬಾರ್ದು ಅದಲ್ಲ ಹೋಗ್ತಾನೆ ಈಗ ಕರೆಕ್ಟಾಗಿ ಹದಿನೈದು ದಿವ್ಸಕ್ಕೆ ಶಾಸಕರು ಕರೆಕ್ಟ್ ಆಗಿ ಮೂವತ್ ಸಚಿವರು ಆಯ್ತಲ್ವಾ ಯಾರಿಗೂ ಉಂಟು ಯಾರಿಗಿಲ್ಲ ಗೊತ್ತಿಲ್ಲ ಆಯ್ತಲ್ವಾ ಸೊ ರಾಜಕಾರಣದಲ್ಲಿ ಬಹುಶಃ ರಾಜಕಾರಣದಲ್ಲಿ ಅದೃಷ್ಟ ಜೋಬ್ ಹಾಕೊಂಡು ಬಸ್ ಬಸ್ ಇವ್ರೆನ್ಕೊಬಹುದು ಅದಲ್ಲ ಅದ್ ನಮ್ ಕತ್ತೂರು ಸಿಕ್ಕಿಲ್ಲ ನನಗೂ ಸಿಕ್ಕಿಲ್ಲ ಭಾಗ್ಯ ಆಯ್ತಲ್ವಾ ಸೊ ಅಂತ ಒಂದು ನಮ್ ತಾಲೂಕ್ ನಮ್ ತಾಲೂಕಿಂದ ನಮ್ ಶಾಸಕ ಸಚಿವರಾಗಿರೋದ್ರೆ ನಮ್ಗೂ ಎಲ್ಲೋ ಒಂದ್ ಕಡೆ ಎಮ್ಮೆ ಆಗ್ತದೆ ಆಯ್ತಲ್ವಾ ಸೊ ಅದರಿಂದ ಅವರ ತಕ್ಕಂಗೆ ಒಂದು ಎಜುಕೇಶನ್ ತಕ್ಕಂಗೆ ಪೋಸ್ಟ್ ಕೊಡ್ಬೇಕಾಗಿತ್ತು ಸಣ್ಣ ಕಾಯಿಗಾರಿಕೆ ಏನ್ ನೆಕ್ಸ್ಟ್ ಟಿಕಿಲ್ ಕೊಟ್ರು ಅದಲ್ವಾ ಬಲ್ಕೇಶ್ ಹೇಳ್ತಾರೆ ಆ ಪ ಟಿಕಿಲ್ ಆ ಟಕಿಲಾ ಅದ್ ಪಾಪ ಕೊಟ್ಟರು ಅದು ಕೊಟ್ಟಿದ್ದಾದ್ಮೇಲೆ ತಾನಕ್ಕೇನು ಮಾಡಕ್ ಆಗ್ಲಿಲ್ಲ ಯಾಕಂತಂದ್ರೆ ಅದು ಏನಪ್ಪ ಕೊಟ್ರೆ ಬರ್ಲಿ ಕೊಡ್ಬೇಕು ಮೋಸ್ಟ್ಲಿ ಒಂದು ಪದ ಪೇ ಮಾಡ್ಕೊಟ್ರು ಬರಲು ಸಾಕಷ್ಟು ಜನಕ್ಕೆ ಸಿಸ್ಸಿಗೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟವ್ರು ಅಲ್ಲ ಅದಲ್ವಾ ಸೊ ಮುಂದಿನ ದಿವಸಗಳಲ್ಲಿ ಕೂಡ ನಾನು ನಿರೀಕ್ಷೆಲ್ಲ ಇದ್ದೀನಿ ಸರ್ ಗೊತ್ತಿರೋ ಮಾಧ್ಯಮ ಇತರ ನಿರೀಕ್ಷೆ ಇದ್ದೀನಿ ಸರ್ ನಾನು ಕೂಡ ಒಂದು ಅಭಿವೃದ್ಧಿ ಮಾಡಿ ಹೋಗ್ಬೇಕಿಲ್ಲ ಅಂತ ನಿರೀಕ್ಷೆಲ್ಲಿದ್ದೀನಿ ಸರ್ ಭಗವಂತ ಐದು ವರ್ಷ ಅವಕಾಶ ಕೊಟ್ಟಿದ್ದೇನೆ ಸರ್ ಒಂದೇ ನಾನು ಜನ ಹತ್ರ ಕೇಳ್ಕೊಳ್ಳೋದು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಇದ್ರೆ ಜನ ನುಡಿಸ್ಕೊತಾರ ಇಲ್ಲಾಂದ್ರ ಮನೆ ಕಳಿಸ್ತಾರೆ ಕಾಮನ್ ಥಿಂಗ್ ಆಯ್ತಲ್ವಾ ಸೊ ಮುಂದಿನ ದಿವಸ ಕೂಡ ನಾನು ಮುಳಬಾಗಲ್ ತಾಲೂಕಿಗೆ ಏನ್ ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ ಸತತವಾಗಿ ಏನ್ ಎಂಟು ಒಂಬತ್ತು ವರ್ಷಗಳಿಂದ ಸತವ ನಾನು ಕೆಲಸ ಮಾಡ್ತಿದ್ದೀನಿ ನನ್ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಅನ್ನೋ ಗೌರವ ನನಗಿದೆ ಸರ್ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಅನ್ನೋ ಗೌರವ ಇದೆ ಬಟ್ ಬಹುಶಃ ಯಾವ ಜಾತಿಯವರು ಕೂಡ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಬರಬೇಕಾದ್ರೆ ಅರ್ಜಿ ಕೊಟ್ಟಿರಲ್ಲ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಸೊ ಅದರಿಂದ ಯಾರು ಯಾವ ಜಾತಿಯಲ್ಲಿ ಹಾಕಿ ಕೊಟ್ಟಿರಲ್ಲ ಯಾವ ಅರ್ಜಿನ ಆ ಕೊಟ್ಟಿರಲ್ಲ ಇಲ್ಲ ಮುಸ್ಲಿಮ್ಸ್ ಅಲ್ಲೋ ಇಲ್ಲಿ ಹಿಂದೂಲ್ಲೋ ಇಲ್ಲ ನಾವು ದಲಿತರಲ್ಲೋ ಹುಟ್ಟಿರಲ್ಲ ನಾವು ಇಚ್ಛೆಯಿಂದ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಬಟ್ ನಾವು ಮಾಡತಕ್ಕಂಥ ಕೆಲಸ ನಮ್ಮ ಬುದ್ಧಿಯಿಂದ ಜಾತಿ ಉತ್ಪತ್ತಿ ಆಗುತ್ತೆ ನಮ್ಮ ವ್ಯಕ್ತಿತ್ವ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನಾವೆಲ್ಲ ಶಾಸಕರು ಇರ್ಲಿ ನಮ್ಮ ಇದ್ದಾರೆ ನಮ್ ಕಾಂಗ್ರೆಸ್ ಅವರು ಇದ್ದಾರೆ ನಮ್ಮ ಜೆ ಡಿ ಎಸ್ ನಲ್ಲಿ ಇದ್ದಾರೆ ನಾವೆಲ್ಲ ಇದು ಖಾಸಗಿ ಕಾರ್ಯಕ್ರಮ ನಾವೆಲ್ಲ ಬಂದಿದ್ವಿ ಇದು ಐಕ್ಯತೆ ಯಾವಾಗ ಬೆಳೀತದೆ ಅವಾಗ ಮುಳಬಾಗ್ಲಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಓದ್ಕೊಳ್ತಾರೆ